ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರ. ಇವತ್ತು ನಾವು ಈ ವಿಡಿಯೋ ಒಳಗಡೆ ಹಬ್ಬ ಹರಿದಿನ ಅಥವಾ ಇತರೆ ಸಂದರ್ಭಗಳಲ್ಲಿ ಇಸ್ಪೀಟ್ ಆಡುವಂಥ ಸಂದರ್ಭನಾಗ ಪೊಲೀಸ್ ರೇಡ್ ಆದಾಗ ಮುಂದಿನ ಹಾದಿ ಹೆಂಗಿರ್ತೈತಪ್ಪ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಇಸ್ಪೀಟ್ ಆಡೋದು ಅಕ್ಷಮ್ಯ ಅಪರಾಧ. ಇದನ್ನು ನಾವು ಯಾವತ್ತೂ ಸಮರ್ಥನೆ ಮಾಡ್ಕೊಳ್ಳಂಗಿಲ್ಲ. ಇಸ್ಪೀಟ್ ಆಡುವಂಥ ಸಂದರ್ಭನಾಗ ರೇಡ್ ಆದಮೇಲೆ FIR ಆಗ್ತೈತಿ. FIR ಆದಮೇಲೆ ಈ ಒಂದು ಸೆಕ್ಷನ್ ಒಳಗಡೆ FIR ಆದರೆ, ಯಾವಪ್ಪ ಸೆಕ್ಷನ್ ಅಂದ್ರೆ ಕರ್ನಾಟಕ ಪೊಲೀಸ್ ಕಾಯ್ದೆ 1963, 78 ಅಥವಾ 87, ಈ ಕಲಂದೊಳಗಡೆ ನೀವು ಅರೆಸ್ಟ್ ಆದ್ರೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವ ಅಧಿಕಾರ ಇರುವುದಿಲ್ಲ. ಅಂದ್ರೆ ಜುಡಿಷಿಯಲ್ ಕಸ್ಟಡಿ, ಸಾರಿ, ನಮಗೆ ಜೈಲಿಗೆ ಕಳಿಸುವಂತಹ ಅಧಿಕಾರ ಇರುವುದಿಲ್ಲ. ಇದು ಬೇಲೇಬಲ್ ಸೆಕ್ಷನ್. ಇದ ಪೊಲೀಸ್ ಸ್ಟೇಷನ್ನಾಗ ಬೇಲ್ ಬಾಂಡ್ ಮೇಲೆ ಸಹಿ ತಗೊಂಡ ರಿಲೀಸ್ ಮಾಡ್ತಾರೆ. ಆಮೇಲೆ ಸ್ಪಷ್ಟವಾಗಿ ನಾನು ಹೇಳ್ತೀನಿ, ಪೊಲೀಸ್ ಠಾಣೆ ಒಳಗಡೆ ದಂಡ ವಸೂಲಿ ಮಾಡುವಂತಹ ಯಾವುದೇ ರೀತಿಯ ಅಧಿಕಾರ ಈ ಕಲಂ ಒಳಗಡೆ ಇರುವುದಿಲ್ಲ. ಸಾರ್ವಜನಿಕರು ಬಹಳ ಜನ ಹೇಳ್ತಿರ್ತಾರೆ, ನಮ್ಮಲ್ಲಿ ನಿನ್ನೆ ಇಸ್ಪೀಟ್ ರೈಡ್ ಆಯಿತು, ಒಬ್ಬೊಬ್ರ ಕಡೆಯಿಂದ 20,000, 30,000 ಇಸ್ಕೊಂಡ್ರು. ಈ ರೀತಿ ಈ ಕಲಂ ಒಳಗಡೆ ಯಾವುದೇ ರೀತಿ ಅಧಿಕಾರ ಇರಂಗಿಲ್ಲ. ನಾಗರಿಕರು ಕೂಡ ಇಂತಹ ಪ್ರಕರಣಗಳಿಗೆ ಅಥವಾ ಭ್ರಷ್ಟಾಚಾರ ನಮಗೆ ಏನಾರ ನಡ್ಯಾಕೈತಪ್ಪ ಅಂತ ಕಣ್ಣಿಗೆ ಕಾಣಕೈತಂದ್ರ ಇಂತಹ ಪ್ರಕರಣಗಳಿಗೆ ಅವಕಾಶ ಮಾಡಿ ಕೊಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಾವು ಎಲ್ಲೂ ಕೂಡ ಯಾವತ್ತೂ ಕೂಡ ನಾನು ಇಸ್ಪಿಟ್ ಆಡ್ರಿ ಅಂತ ಯಾರಿಗೂ ಹೇಳಂಗಿಲ್ಲ. ಇದು ನಿಮ್ಮ ಕುಟುಂಬದ ನೆಮ್ಮದಿಯನ್ನ ಹಾಳು ಮಾಡ್ತಕ್ಕಂಥ ಒಂದು ಆಟ ಇದು. ಆಮೇಲೆ ಈ ಒಂದು ಆಟದ ಚಟಕ್ಕೆ ಬಿದ್ದ ಸುಮಾರು ಜನ ತಮ್ಮ ಜಮೀನ, ಮನೆ, ಮಠ ಮಾರ್ಕೊಂಡಿದ್ದಾರೆ. ಇಂತಹ ಇಸ್ಪಿಟ್ ಅಂತ ಚಟಗಳಿಗೆ ಯಾವುದೇ ರೀತಿ ವ್ಯಕ್ತಿಗಳಾಗಲಿ ಯುವಕರಾಗಲಿ ಬೀಳಕ್ಕೆ ಹೋಗಬೇಡ್ರಿ. ಆಮೇಲೆ ಠಾಣೆಗಳಲ್ಲಿ ಈ ಒಂದು ಪ್ರಕರಣ ದಾಖಲಾದಾಗ ದಂಡ ವಸೂಲಿ ಮಾಡುವಂತಹ ಯಾವುದೇ ಅವಕಾಶ ಇರುವುದಿಲ್ಲ. ನೀವು ಇಸ್ಪೀಟ್ ಆಡುವಂತಹ ಸಮಯದಲ್ಲಿ ಜಾಗದಲ್ಲಿ ಏನು ಅಮೌಂಟ್ ಗೊಳೆಯಾಗಿರ್ತಾವಲ್ಲ, ಅದನ್ನು ಸೀಸ್ ಮಾಡುವಂಥ ಅಧಿಕಾರ ಪೊಲೀಸ್ ಇಲಾಖೆಗಿದೆ. ಅದನ್ನು ಪ್ರಾಪರ್ಟಿ ಅಂತ ಕನ್ಸಿಡರ್ ಮಾಡ್ತಾರೆ. ಅದನ್ನು ಬಿಟ್ಟು ಯಾವುದೇ ರೀತಿ ದಂಡ ಹಾಕುವಂಥ ಅಧಿಕಾರ ಇರುವುದಿಲ್ಲ. ಒಂದು ವೇಳೆ ನೀವು ಇಸ್ಪೀಟ್ ಏನು ಕೇಸ್ ಆಗಿರ್ತೈತಲ್ಲ, ಇದನ್ನು ನೀವು ದಂಡ ಕಟ್ಟಿ ಕ್ಲಿಯರ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಪ್ರತಿ 3 ತಿಂಗಳಿಗೊಮ್ಮೆ ಲೋಕ್ ಅದಾಲತ್ ಒಳಗಡೆ ಅವಕಾಶ ಇರುತ್ತೆ. ಈ ಲೋಕ್ ಅದಾಲತ್ ಒಳಗಡೆ 300ರಿಂದ 350 ರೂಪಾಯಿ ದಂಡ ಆಗುತ್ತೆ. ದಂಡ ಕಟ್ಟಿ ನೀವು ಕೇಸನ್ನು ಬಗೆಹರಿಸ್ಕೋಬೋದು. ಆಮೇಲೆ ಈ ಸೆಕ್ಷನ್ ಒಳಗಡೆ ದಂಡ ಏನೈತಪ್ಪ ಅಥವಾ ಶಿಕ್ಷೆ ಏನೈತಪ್ಪ ಅಂತಂದ್ರೆ 300 ರೂಪಾಯಿವರೆಗೂ ದಂಡ ಅಥವಾ 3 ತಿಂಗಳವರೆಗೆ ಸಜೆ ಕೊಡಬಹುದು.
ಆಮೇಲೆ ನೀವು ಲೋಕ ಅದಾಲತ್ ಒಳಗಡೆ ದಂಡ ತುಂಬಿ ಕೂಡ ಈ ಪ್ರಕರಣಗಳನ್ನ ನೀವು ಕ್ಲೋಸ್ ಮಾಡ್ಕೋಬಹುದು. ಬಹಳ ಜನ ಸ್ನೇಹಿತರು ಕೇಳ್ತಾ ಇದ್ರು, ಸರ್, ಇದರಲ್ಲಿ ಯಾವ ರೀತಿ ಅವಕಾಶ ಇದೆ, ಪೊಲೀಸ್ ಸ್ಟೇಷನ್ದಾಗ ಬಹಳ ರೊಕ್ಕ ಕೇಳ್ತಾರ, ದುಡ್ಡು ಕೇಳ್ತಾರ, ನಮಗೆ ಮಾಹಿತಿ ಕೊಡ್ರಿ ಅಂತ ಕೇಳ್ತಾ ಇದ್ರು. ಆ ಒಂದು ಸ್ನೇಹಿತರ ಸಲುವಾಗಿ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ. ಇನ್ನು ಮುಂದೆ ಯಾರೂ ಕೂಡ ಇಂತಹ ಪ್ರಕರಣಗಳಲ್ಲಿ ಬೇಲೇಬಲ್ ಸೆಕ್ಷನ್ಸ್ ಏನಿದಾವಲ್ಲ, ಈ ಸೆಕ್ಷನ್ಸ್ನಾಗ ಕಸ್ಟಡಿ ಕೊಡಂಗಿಲ್ಲ. ಈ ಕಸ್ಟಡಿ ಏನು ಕೊಡಂಗಿಲ್ಲ, ಇಂಥ ಸೆಕ್ಷನ್ನಾಗ ಯಾರೂ ಕೂಡ ಪೊಲೀಸ್ ಸ್ಟೇಷನ್ನಾಗ ದುಡ್ಡು ಕೊಡುವಂಥ ಪ್ರಮೇಯ ಬರಂಗಿಲ್ಲ. ಆಮೇಲೆ ಯಾರು ಕೂಡ ಈ ಭ್ರಷ್ಟಾಚಾರದಂಥ ವ್ಯವಸ್ಥೆಗೆ ಯಾರು ಸಪೋರ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಸಾರ್ವಜನಿಕರು ಮತ್ತು ಯುವಜನತೆ ಏನೈತಲ್ಲ, ಮುಖ್ಯವಾಗಿ ಕಾಯ್ದೆಗಳನ್ನ, ಕಾನೂನುಗಳನ್ನ ತಿಳ್ಕೊರಿ. ಫಾಲ್ತು ಎಲ್ಲ ವಿಚಾರಗಳನ್ನ ಸ್ಟಡಿ ಮಾಡೋ ಬದಲ ಅಥವಾ ಮೊಬೈಲ್ ನೋಡೋ ಬದಲ ಯಾವ ಕಾಯ್ದೆ ಜಾಮೀನಿಯ ಕಾಯ್ದೆ ಐತಿ, ಯಾವುದು ಜಾಮೀನಿ ಅಲ್ಲ, ಇಂಥ ಕಾಯ್ದೆಗಳನ್ನ ನೀವು ಮನದಟ್ಟು ಮಾಡ್ಕೊಂಡ್ರೆ ನೀವು ನಿಮ್ಮ ತಲೆಯಲ್ಲಿ ಕೆಟ್ಟ ವಿಚಾರ ಬರಂಗಿಲ್ಲ. ಆಮೇಲೆ ಇಂಥ ಕೆಟ್ಟ ಕ್ರೈಮ್ಗಳಲ್ಲಿ ಭಾಗವಹಿಸುವಂತಹ ನಿಮಗೆ ಒಂದು ಮನಸ್ಸು ಬರಂಗಿಲ್ಲ. ಆಮೇಲೆ ಭ್ರಷ್ಟಾಚಾರ ತಡೆ ಐತಲ್ಲ, ಭ್ರಷ್ಟಾಚಾರನ ಯಾರೂ ಕೂಡ ಸಹನೆ ಮಾಡಬಾರ್ದು. ವಿಶೇಷವಾಗಿ ನಾನು ಯುವಕರಲ್ಲಿ ಹೇಳ್ತಾ ಇದ್ದೀನಿ, ಭ್ರಷ್ಟಾಚಾರ ಅನ್ನೋದು ಯಾವ ರೀತಿ ಐತಪ್ಪ ಅಂತಂದ್ರೆ, ನಮ್ಮ ಮನೆಯವರು ಮಾಡಿದ್ರೆ ಅದೇನೂ ಅಲ್ಲ. ಉದಾಹರಣೆ, ನಮ್ಮ ಮನೆಯಲ್ಲಿ ಒಬ್ಬ ಸರ್ಕಾರಿ ನೌಕರಿ ಇದ್ರೆ ಅವನು ಭ್ರಷ್ಟಾಚಾರ ಮಾಡಿದ್ರೆ ಅದು ಏನು ಮ್ಯಾಟ್ರ ಅಲ್ಲ. ಬ್ಯಾರೇದವ ಒಬ್ಬ ಮಾಡಿದಂದ್ರೆ, ನಮ್ಮ ಮನೆಯವ್ರು ತಪ್ಪು ಮಾಡಿದಾಗ ನಾವು ಲಾಯರ್ ಆಗ್ತೀವಿ, ಬ್ಯಾರೆದವ್ರ ಮನ್ಯಾಗ ತಪ್ಪು ಮಾಡಿದ್ರೆ ನಾವು ಡೈರೆಕ್ಟ್ ಜಡ್ಜ್ ಆಗಿ ತೀರ್ಪು ಕೊಟ್ಟು ಬಿಡ್ತೀವಿ. ನಾನು ಹೇಳೋ ಉದ್ದೇಶ ಇಷ್ಟಪ್ಪ ಏನಪ್ಪ ಅಂತಂದ್ರೆ, ಭ್ರಷ್ಟಾಚಾರವನ್ನು ಯಾರೂ ಕೂಡ ಸಪೋರ್ಟ್ ಮಾಡಬೇಡ್ರಿ, ಯಾವತ್ತೂ ಕೂಡ ಅದು ಅಪರಾಧ. ಆಮೇಲೆ ಯಾರೂ ಕೂಡ ಈ ಇಸ್ಪೀಟ್ ಆಗಲಿ, ಈ ಮಟ್ಕ ಆಗಲಿ, ಗಾಂಜಾ ಸೇದೋದಾಗಲಿ, ಮದ್ಯ ವ್ಯಸನ, ಸಿಗರೇಟ್ ಸೇದೋದು, ಇಂತಹ ಚಟಗಳಿಗೆ ಯಾರೂ ಕೂಡ ದಾಸರಾಗಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಒಳ್ಳೆ ಜೀವನ ಮಾಡೋಣ, ಇನ್ನೊಬ್ರಿಗೆ ಬದುಕಕ್ಕೆ ಕೊಡೋಣ. ಎಲ್ರಿಗೂ ನಮಸ್ಕಾರ.